ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. KPSCಯ ಒಂದು KAS ಪರೀಕ್ಷೆ ವಿಚಾರ ಕುರಿತಾಗಿ ತುಂಬಾ ದಿನ ಆಗಿತ್ತು, ಅಪ್ಡೇಟ್ಗಾಗಿ ವೇಟ್ ಮಾಡ್ತಾ ಇದ್ರಿ. ಏನಾಗ್ತಾ ಇದೆ KAS ವಿಚಾರದಲ್ಲಿ ಅನ್ನೋದು ತುಂಬಾ ಜನರಿಗೆ ಮಾಹಿತಿ ಬೇಕಿದೆ. ಈಗ ನಿಮ್ಗೆ ಹೇಳ್ಬೇಕು ಅಂತಂದ್ರೆ ಹೈಕೋರ್ಟ್ ಅಲ್ಲಿ ಒಂದು ಪ್ರಕರಣ ಇದೆ. ಏನದು ಅಂತಂದ್ರೆ KAT ಅಲ್ಲಿ ಏನೀಗ ಆರ್ಡರ್ ಅನ್ನ ಮಾಡಿದ್ರು, 56% ರಿಸರ್ವೇಶನ್ ಅನ್ನ ರದ್ದು ಮಾಡಿ ಈ KAS ಪರೀಕ್ಷೆಗೂ ಕೂಡ ಇದು ಅನ್ವಯ ಆಗೋದ್ರಿಂದ ಇದನ್ನ ನೀವು ಏನ್ ಮಾಡ್ತೀರಾ ಮುಂದೆ ನೋಡಿ ಅಂತ ಹೇಳಿ ಸ್ವತಂತ್ರ ನಿರ್ಧಾರಕ್ಕೆ ಸರ್ಕಾರ ಮತ್ತು KPSCಗೆ ಬಿಟ್ಟಿರೋದನ್ನ KT ಹೇಳಿತ್ತು. ಸೊ ಈಗ KATಯ ತೀರ್ಪನ್ನ ಪ್ರಶ್ನಿಸಿ ಹೈಕೋರ್ಟ್ಗೆ ಮೇಲ್ಮನವಿಯನ್ನ ಹಾಕೊಂಡಿದ್ದಾರೆ. ಸೊ ಅದು ಇನ್ನೂ ಕೇಸ್ ಹಿಯರಿಂಗ್ ಡೇಟ್ ಏನೋ ಮಾಹಿತಿ ಇಲ್ಲ. ಬಟ್ ಒಂದು ವಿಷಯ ಸ್ಪಷ್ಟ ಆಗ್ತಾ ಇದೆ, KPSC ಯಲ್ಲಿರುವಂತಹ ಸದಸ್ಯರಿಗೆ ಈ ನೋಟಿಫಿಕೇಶನ್ ಬಗ್ಗೆ ಏನು ಅಂತಂದ್ರೆ ಅಸಮಾಧಾನ ಈಗ ತೀವ್ರ ಆಗಿದೆ ಅನ್ನುವಂಥದ್ದು ಮಾಹಿತಿ ಸಿಗ್ತಾ ಇದೆ. ಅಂಡ್ ಅವ್ರು ಹೇಳ್ತಾ ಇದಾರಂತೆ, ಸುಮ್ನೆ ಈ ಒಂದು ನೋಟಿಫಿಕೇಶನ್ ದಿನೇ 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 ಒಂದೊಂದು ತಿರುವು ಪಡಿತಾ ಇದೆ, ಡೇ ಬೈ ಡೇ ಒಂದೊಂದು ಹಾಕ್ತಾ ಇದೆ. ಹೀಗಾಗಿ ನಾನು ಹೈಕೋರ್ಟ್ಗೆ ಹೋಗಿದೆ, ನೀವಿಲ್ಲಿ ವ್ಯಾಲ್ಯೂಯೇಷನ್ ಮಾಡ್ಕೊಂಡು ಕೂತ್ಕೊಳ್ತೀರಾ ಪೇಪರು, ನಾಳೆ ಹೈಕೋರ್ಟ್ ಅಲ್ಲೂ ಕೂಡ ನಮ್ಗೆ ಇಲ್ಲಿ ಲೀಗಲ್ ಪ್ರೊಟೆಕ್ಷನ್ ಸಿಕ್ಕಿಲ್ಲ ಅಂತಂದ್ರೆ ಏನ್ ಮಾಡ್ತೀರಾ? ಆಗ ಸುಮ್ನೆ ನೋಟಿಫಿಕೇಶನ್ ಅಲ್ಲೇ ರದ್ದು ಮಾಡಿ ಹೊಸದಾಗಿ ರೀನೋಟಿಫಿಕೇಶನ್ ಮಾಡಿ ಅಂತ ಕೆಲವರು ಅಭಿಪ್ರಾಯವನ್ನ ಪಟ್ಟಿದಾರಂತೆ. ಸೊ ಅದು ಎಷ್ಟರ ಮಟ್ಟಿಗೆ ಸತ್ಯಾಂಶದಿಂದ ಕೂಡಿದೆ ಅನ್ನೋದು ಇನ್ನಷ್ಟೇ ನಮ್ಗೆ ಆ ಮಾಹಿತಿ ಬರಬೇಕು. ಅಂಡ್ ಇನ್ನೊಂದು ವಿಷಯವನ್ನ ಹೇಳ್ತೀನಿ, ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಈ ಹಿಂದೆ ಒಂದು ಹೇಳಿರುವಂತ ಸ್ಟೇಟ್ಮೆಂಟ್ ಒಂದು ವಿಡಿಯೋ ನೋಡಿದೆ ನಾನು. ಸೊ ಅವ್ರು ಅದ್ರಲ್ಲಿ ಹೇಳ್ತಾರೆ, ಸಂವಿಧಾನ 9th ಶೆಡ್ಯೂಲ್ಗೆ ಈ ಒಂದು ರಿಸರ್ವೇಶನ್ ವಿಚಾರಕ್ಕೆ ಸಂಬಂಧಪಟ್ಟಾಗೆ ನಾವು ಕಾನ್ಸ್ಟಿಟ್ಯೂಷನಲ್ ಅಮೆಂಡ್ಮೆಂಟ್ ಅಂದ್ರೆ ಸಂವಿಧಾನದ ತಿದ್ದುಪಡಿ ಮಾಡಿ ಆ ನಂತರ 50 to 56% reservation ಅನ್ನ ಹೆಚ್ಚುವರಿ ಮಾಡಬೇಕು. ಸೊ ಹಾಗಾಗಿ ಈಗ ಹಿಂದಿನ ಸರ್ಕಾರ ಅಂದ್ರೆ ಅವಾಗ ಬಿಜೆಪಿ ಇದ್ದಾಗ ಮಾಡಿದ್ದಿದನ್ನ ಅವ್ರು ಹೇಳ್ತಾರೆ ಸಿದ್ದರಾಮಯ್ಯ ಅವರು, ಬಿಜೆಪಿ ಅವರಿಗೆ ಇದನ್ನ 56% ಮಾಡಿದ್ದಾರೆ SC ST reservation, but ಇದು ವ್ಯಾಲಿಡ್ ಆಗಲ್ಲ, because ಸಂವಿಧಾನಕ್ಕೆ ಯಾವುದೇ ತಿದ್ದುಪಡಿ ಮಾಡದೆ ಇದನ್ನ ನಾವು ಕಾಯ್ದೆಯಾಗಿ ಪರಿವರ್ತಿಸದೆ ಮಾಡಿರೋದ್ರಿಂದ ಇದು ಯಾವುದೇ ಕಾರಣಕ್ಕೂ ಲೀಗಲ್ ಪ್ರೊಟೆಕ್ಷನ್ ಇದಕ್ಕಿಲ್ಲ ಅಂತ ಹೇಳಿದ್ದಾರೆ. ಬಟ್ ಆ ಸ್ಟೇಟ್ಮೆಂಟ್ ಅವ್ರು ಆಗ ಹೇಳಿದ್ದು, ಈಗ ಅವರೇ CM ಅವರು, ಹೌದಲ್ವಾ ಸಿದ್ದರಾಮಯ್ಯನವರೇ? ನಾವು ಕೇಳುವಂತ ಪ್ರಶ್ನೆ ಇಷ್ಟೇ, ನೀವೀಗ ಇದನ್ನ ಕಾಯ್ದೆಯಾಗಿ ಪರಿವರ್ತಿಸಿದಿರೋ ಅಥವಾ ನೀವು ಸಂಸದ ಇದರಲ್ಲಿ ವಿಧಾನಸಭೆಯಲ್ಲಿ ಬಿಲ್ ಆಗಿ ಪರಿವರ್ತನೆ ಮಾಡಿದ್ರೋ ಅದು ಓಕೆ, ಬಟ್ ನೀವೇ ಈ ಹಿಂದೆ ಹೇಳಿರುವಂತ ಮಾತಿನಂತೆ ಲೀಗಲ್ ಪ್ರೊಟೆಕ್ಷನ್ ಈ ಒಂದು 56% ರಿಸರ್ವೇಶನ್ಗೆ ಇಲ್ಲ ಅಂದ ಮೇಲೆ ಹೆಂಗೆ KAS notification ಈ ಒಂದು ಮೀಸಲಾತಿ ಆಧಾರದ ಮೇಲೆ ನಿಂತ್ಕೊಳ್ಳುತ್ತೆ, ಸ್ಟ್ಯಾಂಡ್ ಆಗುತ್ತೆ? ಸೊ ಇದನ್ನ ನೀವು ಯಾಕೆ ಪ್ರಶ್ನೆ ಮಾಡ್ಕೊಂಡು ಈಗ ಹೈಕೋರ್ಟ್ಗೆ ಹೋಗಿದ್ದೀರಾ ಅನ್ನೋದು ನಿಮ್ಗೆ ನೀವೇ ಪ್ರಶ್ನೆ ಕೇಳ್ಕೊಳ್ಬೇಕು. ಸೊ ಇದಕ್ಕೆ ಈ ವಿಷಯದ ಗೊಂದಲವನ್ನ ಬರೀ ಮುಂದುವರ್ಸೋದ್ ಬೇಡ, ಏನಾದ್ರೂ ಏನು ಅಂದ್ರೆ ತಾತ್ಕಾಲಿಕ ಪರಿಹಾರ ಬೇಡ, ನಮ್ಗೆ ಶಾಶ್ವತ ಪರಿಹಾರ ಮಾಡಿ ಸಾಕ್ಬಿಡಿ, ನಮ್ಗೆ ಸಾಕಾಗಿ ಹೋಗಿದೆ ಇದೊಂದು ವಿಚಾರಕ್ಕೆ ಅಂತ ಕೆಲವೊಂದಿಷ್ಟು ಜನ ಸದಸ್ಯರು ಹೇಳಿದಾರಂತ. ಅದು ಕೆಲವ್ರಿಗೆ ಅವಸರ ಇದೆ ಚೀಲ ತುಂಬಿಕೊಳ್ಳೋಕೆ, ಮುಗಿಯುತ್ತೆ ಅವಧಿ, ಕೆಲವ್ರಿಗೆ ಅವಸರ ಇಲ್ಲ, ಬೇಡ, ಇನ್ನೊಂದಿಷ್ಟು ಮಾಡ್ರಿ, ಇನ್ನೊಂದಿಷ್ಟು ಪೋಸ್ಟ್ ಆಡ್ ಮಾಡ್ರಿ, ಒಟ್ಟು ಒಟ್ಟು ಸೇರಿಸಿ ಹೊಡೆಯೋಣ ಅಂತ ಕೆಲವರು ಕಾಯ್ತಿದಾರಂತ. ಅದೇನ್ ಮಾಡೋದಕ್ಕೆ ಹೊರಟಿದಾರೋ ಏನೋ ನಮ್ಗೆ ಗೊತ್ತಿಲ್ಲ. ಮತ್ತೆ ನಾಳೆ ಸಭೆ ಇದೆಯೋ ಇಲ್ವೋ ಅದು ಕನ್ಫರ್ಮ್ ಮಾಹಿತಿ ಇಲ್ಲ. ಹೊಸದಾಗಿ ಈಗ ಅಪರ ಒಂದು ಏನು ಅಂತಂದ್ರೆ ಅವರಿಗೆ ಹೆಚ್ಚುವರಿ ಪ್ರಭಾರ ಕಾರ್ಯದರ್ಶಿಯಾಗಿ ಈಗ ವಿಶಾಲ್ ಸರ್ ಮುಂದುವರಿತಾರೆ ಅನ್ನೋ ಒಂದು ಮಾಹಿತಿ ಇದೆ. ಬಟ್ ಹೆಚ್ಚುವರಿಯಾಗಿ ಮುಂದಿನ ಬೆಳವಣಿಗೆಗಳು ಏನಾಗುತ್ತೆ, ಕಾರ್ಯದರ್ಶಿಗಳು ಪರ್ಮನೆಂಟ್ ಆಗಿ ಬರ್ತಾರಾ, KAS notification ವಿಚಾರ ಇನ್ನು ಹಲವಾರು ಬೆಳವಣಿಗೆಗಳು ಬಾಕಿ ಇದೆ. ಇನ್ನು ಹೈಕೋರ್ಟ್ ಅಲ್ಲಿ ಏನಾಗುತ್ತೆ, ನೆಕ್ಸ್ಟ್ ಏನಾಗುತ್ತೆ, ಬಹಳಷ್ಟು ಕಾಯುವಿಕೆ ಬಾಕಿ ಇದೆ. ಇದು ಇಲ್ಲಿಗೆ ಮುಗಿಯುವಂಥದ್ದಂತೂ ಖಂಡಿತ ಅಲ್ಲ, ಖಂಡಿತ ಖಂಡಿತ ಅಲ್ಲ. ಸೊ ನೀವಿನ್ನು ತುಂಬಾನೇ ನೋಡೋದಿದೆ ಈ ನೋಟಿಫಿಕೇಶನ್ ಅಲ್ಲಿ. ಬಟ್ ಅದ್ರ ಜೊತೆ ಬೇರೆ ಬೇರೆ ರಿಸಲ್ಟ್ಸ್ ವೇಟ್ ಮಾಡ್ತಾ ಇರೋರಿಗೆ ಪಾಪ ಈ ಕಾರ್ಯದರ್ಶಿಯವರ ವರ್ಗಾವಣೆಯಿಂದ ಸ್ವಲ್ಪ ಸಮಸ್ಯೆ ಆಗ್ತಾ ಇದೆ. PDO, Group B, PWD. So ಅದು ಕೂಡ ಆಸ್ ಸೂನ್ ಆಸ್ ಆಗುತ್ತೆ, don't worry. But KAS ಬಗ್ಗೆ ಇಷ್ಟೊಂದು ಅಪ್ಡೇಟ್ ಇದೆ. ಇದು ಯಾರಿಗೆ ಯಾವ ರೀತಿಯಾಗಿ ನೀವು ತೆಗೆದುಕೊಳ್ತೀರ ಅನ್ನೋದು ಬಿಟ್ಟದ್ದು. ಈಗ ಪರೀಕ್ಷೆ ಬರೆದವರಿಗೆ ಕೆಲವರು ಹೇಳ್ಬೋದು, ಹೆಂಗ್ ಸರ್ ರೀನೋಟಿಫಿಕೇಶನ್ ಮಾಡ್ತೀರಾ? ಕೆಲವರು ಅದೊಂದು ಪ್ರಬಲವಾದ ಇದೆ. ಕೆಲವರಿಗೆ ನಮ್ಗೆ ಜಸ್ಟಿಸ್ ಬೇಕು, ನಮ್ಮ ಕ್ವಶನ್ ಪೇಪರ್ ವಿಚಾರದಲ್ಲಿ ನಮ್ಗೆ ಅನ್ಯಾಯ ಆಗಿದೆ ಅಂತ ಅವ್ರಿಗೆ ಅದು ಖುಷಿ ಕೊಡುತ್ತೆ, ಕೆಲವು ದುಃಖ ಕೊಡುತ್ತೆ. ಕೆಲವೊಂದು ಮಾಹಿತಿ ಹಂಗೆ ಎಲ್ಲವೂ ಎಲ್ಲರನ್ನ ಸಂತುಷ್ಟಿ ಪಡಿಸೋದಕ್ಕೆ ಎಲ್ಲವೂ ಎಲ್ಲರಿಗೂ ಖುಷಿ ಕೊಡುವಂತ ವಿಚಾರಗಳಿರಲ್ಲ. ಸೊ ಇಷ್ಟು ಮಾಹಿತಿ ಇದೆ.